ಒಂದು ಶಾಲೆ ಏಳನೆಯ ವರ್ಗದ ವಿದ್ಯಾರ್ಥಿಗಳು ತಾವು ಕಲಿತಂತಹ ಶಾಲೆಯನ್ನು ಬಿಟ್ಟು ಹೋಗತಕ್ಕಂತಹ ಸಂದರ್ಭ, ಅಂದರೆ ಬೀಳ್ಕೊಡುಗೆಯ ಸಮಾರಂಭದ ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ಏಳನೇ ವರ್ಗದ ಮಕ್ಕಳಲ್ಲಿ ಅಲ್ಲಿಯ ಮುಖ್ಯಾಧ್ಯಾಪಕರು ಹೇಳ್ತಾರೆ, ನೋಡಿ ಮಕ್ಕಳೇ, ನಿಮಗೆ ಎಲ್ಲರಿಗೂ ನಾನು ಒಂದು ನೂರು ರೂಪಾಯಿಗಳನ್ನು ಪ್ರತಿಯೊಬ್ಬರಿಗೆ ಕೊಡ್ತೇನೆ, ಇದನ್ನು ನೀವು ಏನು ಮಾಡ್ತೀರಿ ಎಂಬುದಾಗಿ ಕೇಳಿದರು. ಮಕ್ಕಳು ಏಳು ವರ್ಷಗಳವರೆಗೆ ಈ ಶಾಲೆಯಲ್ಲೇ ಕಲಿತವರು, ಕೆಲವು ಸಮಯ ತಮ್ಮೊಂದಿಗೆ ಕಲಿತು ಇದ್ದಂಥವರು. ಮುಖ್ಯಾಧ್ಯಾಪಕರಿಗೆ ತುಂಬ ಪ್ರೀತಿ ಮಕ್ಕಳ ಮೇಲೆ, ಹಾಗಾಗಿ ಹೇಳಿದರು. ಆಗ ಆ ಮಕ್ಕಳು ಒಬ್ಬವನು ಹೇಳಿದ, ಸರ, ತಾನು ಇದಕ್ಕೆ ಒಳ್ಳೊಳ್ಳೆಯ ಚಾಕ್ಲೇಟ್ಗಳನ್ನು ತೆಗೆದುಕೊಳ್ತೇನೆ. ಇನ್ನೊಬ್ಬಳು ಹೇಳಿದಳು, ನಾನು ನನಗೆ ಮೇಕಪ್ಪಿಗೆ ಬೇಕಾದಂತಹ ಒಳ್ಳೆಯ ಸಾಮಾನನ್ನು ತೆಗೆದುಕೊಳ್ತೇನೆ. ಇನ್ನೊಬ್ಬಳು ಪುಸ್ತಕ ಪೆನ್ಸಿಲ್ಗಳನ್ನು ತೆಗೆದುಕೊಳ್ತೇನೆ. ಇನ್ನೊಬ್ಬ ಹುಡುಗ ಹೇಳ್ದ, ತನಗೆ ಒಂದು ಕಡೆಗೆ ಹೋಗಬೇಕು ಅಂತುಂಟು ಪ್ರವಾಸ, ಅದಕ್ಕೆ ಈ ಹಣ ನನಗೆ ಅನುಕೂಲ ಆಗ್ತದೆ. ಹೀಗೆ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನು ಹೇಳಿದರು. ಇಂಥದ್ದಕ್ಕೆ ಖರ್ಚು ಮಾಡ್ತೇನೆ, ಇಂಥದ್ದಕ್ಕೆ ಖರ್ಚು ಮಾಡ್ತೇನೆ ಅಂತ ಹೇಳಿ. ಅಲ್ಲೇ ಒಬ್ಬ ಹುಡುಗ ಸಣ್ಣ ಮೋ ಮುಖವನ್ನು ಮಾಡಿಕೊಂಡು ನಿಂತಿದ್ದ. ಅವನನ್ನು ಕೇಳಿದರು, ಏನೋ ನೀನು ಹೇಳಲೇ ಇಲ್ವಲ್ಲೋ? ಅವನು ಹೇಳಿದ, ಸರ, ನಾನು ಹಣವನ್ನು ನನಗಾಗಿ ಖರ್ಚು ಮಾಡಲಿಕ್ಕೆ ಆಗೋದಿಲ್ಲ, ಮಾಡುವುದಿಲ್ಲ. ನನ್ನ ತಾಯಿಗೆ ಚಸ್ಮಾ ತೆಗೆದುಕೊಳ್ತೇನೆ ನಾನು ಇದರಿಂದ ಅಂತಂದ. ಏನು ಚಸ್ಮಾ ತೆಗೆದುಕೊಳ್ತೀಯ? ಅಲ್ಲ, ಈ ಮಕ್ಕಳೆಲ್ಲ ಈ ರೀತಿ ಹೇಳ್ತಾ ಇದ್ದಾರೆ, ನೀನು ಚಸ್ಮಾ ಅಂತ ಹೇಳ್ತಾ ಇದ್ದೀಯಲ್ಲ, ನಿನ್ನ ತಂದೆಯವರು ತೆಗೆಸ್ಕೊಡೋದಿಲ್ವಾ ತಾಯಿಗೆ ಚಸ್ಮಾ? ಆಗ ಆ ಹುಡುಗ ಹೇಳಿದ, ಗುರುಗಳೇ, ನನ್ನ ತಾಯಿಗೆ ಪತಿ ಇಲ್ಲ, ಅಂದರೆ ನನ್ನ ತಂದೆ ಬದುಕಿಲ್ಲ.
ನನ್ನನ್ನು ತಾಯಿಯೇ ಸಾಕಿ ಸಲಹುತ್ತಿದ್ದಾಳೆ. ಈಗ ನನ್ನ ಜವಾಬ್ದಾರಿಯೆಲ್ಲ ಅವಳದೇ. ಪಾಪ ದಿನಾಲೂ ಹೊಲಿಗೆ ಮಾಡುವುದು, ಅದರಿಂದ ಬಂದ ಆದಾಯದಿಂದ ನಮ್ಮ ಇಬ್ಬರ ಹೊಟ್ಟೆಗೆ ಮತ್ತು ನನ್ನ ಶಿಕ್ಷಣಕ್ಕೆ. ಹಾಗಾಗಿ ನನ್ನ ತಾಯಿಗೆ ವಯಸ್ಸು ಆಗಿದೆ, ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ, ಪಾಪ ಚಸ್ಮಾ ಸರಿಯಾಗಿಲ್ಲದೆ ಕಷ್ಟಪಡ್ತಾಳೆ. ಅದಕ್ಕಾಗಿ ಒಂದು ಉತ್ತಮ ಚಸ್ಮಾ ತೆಗೆದುಕೊಟ್ರೆ ಅವಳಿಗೂ ಕೆಲಸಕ್ಕೆ ಅನುಕೂಲವಾಗ್ತದೆ, ಮುಂದೆ ನನಗೂ ಅನುಕೂಲ ಆಗ್ತದೆ. ನಾನು ಮುಂದೆ ಏನಾದರೂ ಒಳ್ಳೆಯ ನೌಕರಿನೋ ಮಾಡಿ ತಾಯಿಯನ್ನು ನೋಡ್ಕೊಳ್ಬೋದು ಅಂತ ಹೇಳಿದಾಗ ಆ ಮುಖ್ಯಾಧ್ಯಾಪಕರಿಗೆ ತನ್ನಿಂದ ತಾನೇ ಕಣ್ಣಲ್ಲಿ ನೀರು ಜಿನುಗುತ್ತದೆ. ಅಬ್ಬಾ, ಎಂತೆಂಥ ಮಕ್ಕಳಿರ್ತಾರೆ ನೋಡಿ ಅಂಥೇಳಿ. ಆಗ ಅವರು, ಆಯಿತು ಪುಟ್ಟ, ನಿನ್ನ ಮಾತು ಕೇಳಿ ತುಂಬ ಸಂತೋಷವಾಯಿತು, ಎಷ್ಟು ದೊಡ್ಡ ಮನಸ್ಸು ನಿಂದು ಅಂಥೇಳಿ ಅವನಿಗೆ ತಗೋ ಇನ್ನೂ ಎರಡು ನೂರು ರೂಪಾಯಿ ಕೊಡ್ತೇನೆ ಅಂಥೇಳಿ ಒಟ್ಟು ಮೂರುನೂರು ರೂಪಾಯಿಯನ್ನು ಕೊಟ್ಟು ಅವರು ಆಶೀರ್ವಾದಿಸಿ ಹೊರಟರು. ಹಾಗೆ ಮಕ್ಕಳೆಲ್ಲ ಆ ಶಾಲೆಯನ್ನು ಬಿಟ್ಟು ಬೇರೆ ಬೇರೆ ಕಡೆಗೆ ಹೋದರು. ಸಮಯ ಕಳೆಯಿತು. ಸುಮಾರು ಇಪ್ಪತ್ತೈದು ವರ್ಷಗಳಾಗುವಷ್ಟರಲ್ಲಿ ಶಿಕ್ಷಕರು ಅದೇ ಶಾಲೆಯಲ್ಲಿ ಕಲಿಸ್ತಾ ಇದ್ದಾರೆ. ವಯಸ್ಸಾಗಿದೆ ಅವರಿಗೂ ಕೂಡ, ನಿವೃತ್ತಿಗೆ ಕೆಲವೇ ದಿವಸ ಇತ್ತು. ಹೊರಗೆ ಯಾರೋ ಆಫೀಸರ್ ಬಂದಿದ್ದಾರೆ ನಿಮ್ಮನ್ನು ಕಾಣಲು ಅಂತ ಶಾಲೆಯ ನೌಕರ ಪ್ಯೂನ ಹೇಳಿದ. ಹೌದಾ ಅಂತಂದರು. ಕಲಿಸುತ್ತಿರುವುದನ್ನು ಅಲ್ಲಿಯೇ ನಿಲ್ಲಿಸಿ ನಿಧಾನವಾಗಿ ಹೊರಗೆ ಬಂದು ನೋಡಿದರು. ಬಂದಂಥವನು ಆ ಜಿಲ್ಲೆಯ ಜಿಲ್ಲಾಧಿಕಾರಿ. ಸುತ್ತಮುತ್ತಲು ಎರಡು ಮೂರು ಕಾರುಗಳು, ಜೀಪುಗಳು ನಿಂತುಕೊಂಡಿವೆ. ಆದರೆ ಈ ಜಿಲ್ಲಾಧಿಕಾರಿ ನೇರವಾಗಿ ಬಂದು ಈ ಗುರುಗಳ ಕಾಲಿಗೆ ಮುಟ್ಟಿ ನಮಸ್ಕರಿಸಿದ. ಎಲ್ಲರಿಗೂ ಆಶ್ಚರ್ಯ, ಇದೇನು ಈ ವೃದ್ಧ ಶಿಕ್ಷಕರಿಗೆ ಡಿ ಸಿ ಅವರು ಹೋಗಿ ವಂದಿಸ್ತಾ ಇದ್ದಾರಲ್ಲ. ಗುರುಗಳೇ, ಯಾರು ಗೊತ್ತಾಯ್ತಾ ಕೇಳಿದ. ಅಯ್ಯೋ, ಗುರುಗಳಿಗೆ ತಿಳಿಯಿತು ಆಗ ತನ್ನ ಶಿಷ್ಯ ಎಂಬುದಾಗಿ. ಅಪ್ಪಿಕೊಂಡರು.
ಗುರುಗಳೇ, ನಾನು ಇವತ್ತು ಜಿಲ್ಲಾಧಿಕಾರಿಯಾಗಿದ್ದೇನೆ, ಆದರೆ ಅಂದು ನೀವು ನನಗೆ ಆಶೀರ್ವಾದ ಮಾಡಿದ ಫಲ ನಾನು ನಂತರದಲ್ಲಿ ಅದೇ ಹಣವನ್ನು ಒಟ್ಟುಗೂಡಿಸಿ ಚಸ್ಮವನ್ನು ತೆಗೆದುಕೊಂಡೆ. ನಿಮ್ಮ ಆಶೀರ್ವಾದದಿಂದ ನಾನು ಈಗ ಈ ರೀತಿಯ ಪರಿಸ್ಥಿತಿಯಲ್ಲಿದ್ದೇನೆ ಅಂತ ಹೇಳಿ ವಂದಿಸಿದಾಗ ಆ ಗುರುವಿಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ನಿನ್ನಂತೆ ಶಿಷ್ಯರು ಸಾವಿರವಾಗಲಿ ಭಾರತದಲ್ಲಿ, ಸಾವಿರವಾಗಲಿ ಸಮಾಜದಲ್ಲಿ ಮಗನೇ, ಕೃತಜ್ಞತಾ ಭಾವ ಇರಬೇಕು, ಗುರು ಹಿರಿಯರು ಇರಬೇಕು, ಕಲಿಸಿದ ಗುರುವನ್ನು ಮರೆಯಬಾರದು, ಮಾನವೀಯತೆ ಇರಬೇಕು ಅಂತ ಹೇಳಿ ಬಾಯಿ ತುಂಬ ಅವನನ್ನು ಹರಿಸಿ ಕಳಿಸಿದರು. ಇದು ಒಂದು ಕತೆ. V N Bhagwat, Barballi.